ಆ, ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಹಾಗೂ ಅತ್ಯಾಚಾರಗಳು ಹಾಗೂ ಆ, ಸಾಕಷ್ಟು ಕಿರುಕುಳಗಳು ಹೆಚ್ಚಾಗ್ತಾ ಇದೆ. ಯಾಕೆ ಇದ್ರ ಬಗ್ಗೆ ಒಂದಷ್ಟು ಮಾತನಾಡೋಣ. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಗೌರವಗಳಿದೆ, ಅದ್ರ ಬಗ್ಗೆ ಎರಡು ಎರಡನೇ ಮಾತೇ ಇಲ್ಲ. ಆದರೆ ಎಷ್ಟೇ ಕಾನೂನು ವ್ಯವಸ್ಥೆಗಳಿದ್ರೂ, ಎಷ್ಟೇ ಸುಭದ್ರತೆಗಳಿದ್ರೂ ಸಹ, ರಕ್ಷಣೆ ಇದ್ರೂ ಸಹ ಅತ್ಯಾಚಾರ ಪ್ರಕರಣಗಳು, ಲೈಂಗಿಕ ದೌರ್ಜನ್ಯಗಳು ಹಾಗೂ ಪುಟ್ಟ ಮಕ್ಕಳಿಗೆ ಆಗ್ತಿರುವಂತಹ ಮಾನಸಿಕ ದೌರ್ಜನ್ಯಗಳು ಕಡಿಮೆ ಆಗ್ತಾ ಇಲ್ಲ. ನಿಮಗೆ ಗೊತ್ತಿರೋ ಹಾಗೆ ಆ, ಕರ್ನಾಟಕದಲ್ಲಿ ಸುಮಾರು ಅತ್ಯಾಚಾರ ಪ್ರಕರಣಗಳು ದಾಖಲೆ, ಪ್ರತಿ ಕ್ಷಣಕ್ಕೂ ಸಹ ಅತ್ಯಾಚಾರ ಪ್ರಕರಣಗಳು ದಾಖಲೆ ಆಗ್ತಾನೇ ಇದೆ. ಆದರೆ ಸಂಬಂಧಪಟ್ಟಂಗೆ ಅದಕ್ಕೆ ನ್ಯಾಯ ಯಾರು ಸಹ ಒದಗಿಸ್ತಾ ಇಲ್ಲ. ಈಗ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂಥ ಲೈಂಗಿಕ ದೌರ್ಜನ್ಯಗಳು, ಕಿರುಕುಳಗಳು ಹಾಗೂ ಅತ್ಯಾಚಾರಗಳಿಗೆ ಪೊಲೀಸ್ ಇಲಾಖೆಗಳಲ್ಲಿ ದೂರನ್ನು ತೆಗೆದುಕೊಳ್ತಿಲ್ಲ. ನೊಂದವರು ಬಂದು ದೂರನ್ನ ಕೊಡಬೇಕಾದ್ರೆ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರೆ? ದೂರನ್ನ ತೆಗೆದುಕೊಳ್ಳಲ್ಲ. ಬೆಳಗ್ಗೆ ಬಂದರೆ ಸಾಯಂಕಾಲವರೆಗೂ ಕೂರಿಸ್ಕೊಂಡು ಕೊನೆಗೆ ಏನೋ ಒಂದು ತಗೊಳ್ಳೇಬೇಕು ಅನ್ನೋ ಅನಿವಾರ್ಯತೆ ಇದ್ದಾಗ ಮಾತ್ರ ದೂರನ್ನ ತೆಗೆದುಕೊಂಡು ದಾಖಲೆ ಮಾಡ್ತಾ ಇದ್ದಾರೆ ಹೊರತು ಆ ನೊಂದಂತಹ ಮಹಿಳೆಯರಿಗೆ ಆ ಸಾಂತ್ವನನೂ ಸಹ ಹೇಳಲ್ಲ. ಅವ್ರನ್ನ ಸಹ ಅವಮಾನ ಅ- ಅನುಮಾನಿಸಿ ಅವ್ರನ್ನ ಕಳಿಸುವಂತಹದ್ದು ನನಗೆ ಗೊತ್ತಾಗ್ತಿದೆ. ಹಾಗೂ ಸಾಕಷ್ಟು ಆ, ಸಾಕ್ಷಿಗಳು ಇದೆ, ಸಾಕ್ಷಿಗಳಿಲ್ಲದೆ ಮಾತಾಡ್ತಾ ಇಲ್ಲ. ಆದರೆ ಪುಟ್ಟ ಮಕ್ಕಳಿಗೆ ಮೇಲೆ ಆಗ್ತಿರುವಂತಹ ಲೈಂಗಿಕ ದೌರ್ಜನ್ಯ ಇದೆಯಲ್ಲ, ಎಂಥ ಭ್ರಷ್ಟರು, ಎಂಥ ಕಾಮುಕರು ಈ ಒಂದು ಪುಟ್ಟ ಮಕ್ಕಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಮಾಡದೆ ಅಲ್ಲದೆ ಅವ್ರನ್ನ ಕೊಲೆ ಮಾಡುವಂತಹ ಪರಿಸ್ಥಿತಿಗಳು ಸಹ ಎದುರಾಗಿದೆ. ನೀವೇ ನೋಡಿದ ಕರ್ನಾಟಕದಲ್ಲಂತೂ ಆ, ಹುಬ್ಬಳ್ಳಿಯಲ್ಲಿ ಒಂದು ಮಗುವಿಗೆ, ಅದು ಯಾವ ರೀತಿಗೆ ಒಂದು ಮಾತನಾಡುವಂತಹ, ಮಾತನಾಡಕ್ಕೆ ಬರದೇ ಇರುವಂತಹ ಈ ಮಗುವನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೊಲೆಯನ್ನ ಮಾಡಿದರೆ ಅವ್ರನ್ನ ಸಹ ಆ, ಒಂದು ಶೂಟೌಟ್ ಮಾಡಿ ಸಾಯಿಸಿದ್ದಾರೆ. ಅದಲ್ಲ, ಎಲ್ಲಿವರೆಗೂ ಈ ಒಂದು ಅತ್ಯಾಚಾರ, ಲೈಂಗಿಕ ದೌರ್ಜನ್ಯಗಳು ಇನ್ನೂ ಇದೇ ರೀತಿಯಾಗಿ ಮುಂದುವರಿತಿದೆ? ನ- ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ಅಕ್ಕಪಕ್ಕ ಅಕ್ಕಪಕ್ಕ ಮನೇಲಿ ಹೆಣ್ಮಕ್ಳಿದ್ದಾರೆ. ಹೀಗೆ ಆದ್ರೆ ಹೆಣ್ಣು ಮಕ್ಕಳು ಸಹ ಸಂತತಿ ಕಡಿಮೆ ಆಗುತ್ತೆ. ನೀವೇ ಯೋಚನೆ ಮಾಡಿ, ಈಗ ಎಷ್ಟು ಅಂತ ಹೆಣ್ಣು ಮಕ್ಕಳನ್ನ ನೀವು ರಕ್ಷಣೆ ಮಾಡ್ತೀರಾ? ಈಗ ನಾವು ದೊಡ್ಡವರು ಹೆಂಗೋ ಆ, ರ- ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಂತೀವಿ. ಆದ್ರೆ ಪುಟ್ಟ ಮಕ್ಕಳು ಏನ್ ಹೆಂಗೆ ರಕ್ಷಣೆ ಮಾಡ್ಕೊಂತಾರೆ? ಆಟಕ್ಕೆ ಹೋಗ್ತಾರೆ, ಆಟ ಆಡುವಂಥ ಸಂದರ್ಭಗಳಲ್ಲಿ ಎತ್ಕೊಂಡು ಹೋಗುವಂತಹದ್ದು, ಕಾ ಸ್ಕೂಲು ಕಾಲೇಜ್ ಸ್ಕೂಲಿಂದ ಬರುವಾಗಂತಹ ಪುಟ್ಟ ಮಕ್ಕಳನ್ನ ಎತ್ಕೊಂಡು ಹೋಗುವಂಥದ್ದು, ಈ ಸನ್ನಿವೇಶಗಳು ಇಂದಿಗೂ ಜೀವಂತವಾಗಿದೆ. ಇಂದಿಗೂ ಜೀವಂತವಾಗಿ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯಗಳು ಹೆಚ್ಚಾಗ್ತಿರುವಂಥದ್ದು ಇದೆ. ಇಂತಹ ವಿಚಾರಗಳಲ್ಲಿ ಸರ್ಕಾರಗಳು ಜಾಗೃತಿ ಕಾರ್ಯಕ್ರಮಗಳು ಮಾಡಬೇಕಾಗಿದೆ. ಜಾಗೃತಿ ಕಾರ್ಯಕ್ರಮಗಳು ಮಾಡಿದ್ರೂ ಸಹ ಈ ಒಂದು ಈ ಒಂದು ದುಷ್ಟರು, ಕಾಮುಕರು, ಹಾಗೆ ದುಷ್ಟರು, ಕಾಮುಕರು, ಈ ಒಂದು ಹೆಣ್ಣು ಮಕ್ಕಳಿಗೆ ಗೌರವನ ಕೊಡದೇ ಇರುವಂಥವ್ರು, ಹೆಣ್ಣು ಮಕ್ಕಳನ್ನ ಯೂಸ್ ಅಂಡ್ ಥ್ರೋ ಅನ್ನುವಂಥ ರೀತಿಯಲ್ಲಿ ಬಳಸ್ಕೊಂತಿರುವಂತಹ ದುಷ್ಟರು, ಕಾಮುಕರು ನಿಮ್ಮ ಸುತ್ತಮುತ್ತಲೇ ಇದ್ದಾರೆ. ದಯವಿಟ್ಟು ಯಾರ ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ ನೀವೇ ಅವ್ರಿಗೆ ರಕ್ಷಣೆಯನ್ನ ಕೊಡಬೇಕಾಗಿದೆ. ಆ ಪುಟ್ಟ ಕಂದಮ್ಮಗಳಿಗೆ ಹಾಗೂ ಅವ್ರಿಗೂ ಸಹ ಗುಡ್ ಟಚ್ಚು, ಬ್ಯಾಡ್ ಟಚ್ಚು ಅನ್ನೋದನ್ನ ದಯವಿಟ್ಟು ಕಲಿಸ್ಕೊಡಿ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳು ಪುಟ್ಟ ಮಕ್ಕಳ ಮೇಲೆ ಅತಿಯಾಗಿ ಹೋಗ್ತದೆ. ನೀವು ನಿಮಗೆ ಅನ್ಸಲ್ಲ ಅಷ್ಟೇ, ಕಣ್ಣಿಗೆ ಕಾಣುವಂದಷ್ಟು, ಕಣ್ಣಿಗೆ ಕಾಣದ ಒಂದಷ್ಟು ಸಾಕಷ್ಟು ವಿಚಾರಗಳಿದೆ. ಪುಟ್ಟ ಮಕ್ಕಳು ಹೇಳ್ಕೊಳ್ಳುವಂತಹ ಪರಿಸ್ಥಿತಿಗಳಲ್ಲಿ ಯಾವ ರೀತಿಯಾಗಿ ಹೇಳ್ಬೇಕು ಅನ್ನೋದು ಸಹ ಅವ್ರಿಗೂ ಸಹ ಗೊತ್ತಿರಲ್ಲ. ಈಗ ಈಗಿನ ಏನೋ ದೇಗುಲಗಳು ಪಾಠವನ್ನು ಹೇಳ್ಕೊಡುವಂತಹ ಒಂದು ಶಾಲೆಗಳಲ್ಲೂ ದೌರ್ಜನ್ಯಗಳಾಗ್ತಿದೆ. ಏನೋ ಆ ಶಿಕ್ಷಕರು ಸಹ, ಎಲ್ಲ ಶಿಕ್ಷಕರು ಅಲ್ಲ, ಎಲ್ಲ ಒಂದು ಕೆಲವರು ಶಿಕ್ಷಕರು ಸಹ ಅವ್ರಿಗೆ ಇರುವಂಥ ಸ್ಥಾನ ಗೌರವವನ್ನು ಸಹ ಲೆಕ್ಕಿಸದೆ ಈ ರೀತಿಯಾದಂತಹ ಹೆಣ್ಣು ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯ ಹೆಚ್ಚಾಗ್ತದೆ. ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ಸಹ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದೆ. ಇಷ್ಟೆಲ್ಲ ದೌರ್ಜನ್ಯಗಳು ಹೆಚ್ಚಾಗ್ತಿದ್ರು ಸಹ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತಹ ಕಾನೂನು, ಕಠಿಣವಾದ ಕಾನೂನು ಕ್ರಮಗಳನ್ನು ಸಹ ಕೈಗೊಳ್ತಾ ಇದೆ. ಇದು ಒಂದು ಶೋಚನೀಯವಾಗಿದೆ. ಆದರೆ ಹೆಣ್ಣು ಮಕ್ಕಳಿಗೆ ಏನು ಹೇಳ್ ಏನು ಹೇಳ್ತಿದ್ದೀನಿ ಅಂದರೆ, ನಿಮ್ಮ ರಕ್ಷಣೆನ ನೀವೇ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ಹೀಗೆ ಸಾಕಷ್ಟು ವಿಚಾರಗಳನ್ನ ಯೋಚನೆ ಮಾಡ್ತಾ ಹೋದರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಎಲ್ಲಿದೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋಕ್ಕೆ ಆಗಲ್ಲ. ಯಾಕೆಂದರೆ ನಮ್ಮ ಮೇಲೆ ದೌರ್ಜನ್ಯ ಆಗಿದೆ ಆಗಿದೆ ಅಂತ ನಾವು ಪೊಲೀಸ್ ಇಲಾಖೆಗಳ ಹೋದ್ರೂ ಸಹ ಅಲ್ಲಿಯೂ ಸಹ ದೂರ ತೆಗೆದುಕೊಳ್ಳುವಂಥ ಹಿನ್ನೆಲೆಯಲ್ಲಿ ಅಲ್ಲಿಯೂ ಸಹ ಲೈಂಗಿಕವಾಗಿ ಹೆಣ್ಣು ಮಕ್ಕಳನ್ನ ದೌರ್ಜನ್ಯ ಮಾಡ್ತಾನೆ ಇದ್ದಾರೆ. ಎಲ್ಲ ಕ್ಷೇತ್ರಗಳು ಹೀಗೆ ಆಗೋಗ್ಬಿಟ್ರೆ ಆ ಹೆಣ್ಣು ಮಕ್ಕಳಿಗೆ ರಕ್ಷಣೆಯಲ್ಲಿ ಅವರು ಯಾವ ಒಂದು ಹಿನ್ನೆಲೆಯಿಂದ ಬಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಮಾಯಕರು ಈ ಒಂದು ದೌರ್ಜನ್ಯ ವಿಚಾರವಾಗಿ ಸಾಕಷ್ಟು ಹಿಂದೇಟಾಗ್ತಿದ್ದಾರೆ. ಈ ವಿಚಾರವಾಗಿ ಮಾತನಾಡಬೇಕು ಅಂತ ಸಾಕಷ್ಟು ಸಲ ಹೇಳ್ತಾನೆ ಇದ್ದೀನಿ. ಆದರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಪುಟ್ಟ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡಿ ಹಾಗೂ ನಿಮ್ಮ ಮನೆಯ ಕಂದಮ್ಮಗಳನ್ನು, ನಿಮ್ಮ ಮನೆಯ ಪುಟ್ಟ ಮಕ್ಕಳನ್ನು ನೀವೇ ರಕ್ಷಣೆ ಮಾಡಬೇಕು. ಹಾಗೆ ಅವರು ಹೋಗುವಂತಹ ಎಲ್ಲೇ ಹೋದ್ರೂ ಸಹ ದಯವಿಟ್ಟು ನೀವು ಸಹ ಹೋಗಿ. ಹಾಗೆ ಎಲ್ಲೇ ಶಾಲಾ ಕಾಲೇಜುಗಳಲ್ಲಿ ಎಲ್ಲೇ ವ್ಯವಸ್ಥೆಗಳಿದ್ರು ಸಹ ನಿಮ್ಮದೊಂದು ಜವಾಬ್ದಾರಿ ಅನ್ನೋದು ಇದ್ದೇ ಇರುತ್ತೆ, ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೂ ಹೆಣ್ಣು ಮಕ್ಕಳು ಸಹ ಸಾಕಷ್ಟು ರೀತಿಯಾಗಿ ಹೊರಗಡೆ ಸಾಕಷ್ಟು ಸವಾಲುಗಳನ್ನ ಎದುರಿಸ್ತಾ ಇದ್ದಾರೆ. ಆದರೆ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳು ಸಹ ಇನ್ನೂ ಸಹ ನಿಲ್ತಾ ಇಲ್ಲ, ಇನ್ನೂ ಅತಿಯಾಗಿ ಹೋಗ್ತಾ ಇದೆ ದೌರ್ಜನ್ಯಗಳು. ನೀವೇ ನೋಡ್ತಾ ಇದೀಯ, ಒಂದಲ್ಲ ಒಂದೇ ಅಲ್ಲ ದೌರ್ಜನ್ಯ, ಅದು ಒಂದೇ ರೀತಿ ಅಲ್ಲ. ದೌರ್ಜನ್ಯ ಬರೀ ರೇಪು ಮಲ್ರು ಅನ್ನೋದಲ್ಲ, ಲೈಂಗಿಕವಾಗಿ ನಾನಾ ರೀತಿಯ ಆಯಾಮಗಳಿವೆ. ಒಂದೇ ರೂಪ ಹಲವು ರೀತಿಯಾಗಿ ಮುಖಗಳಂತಲ್ಲ, ಹಾಗೆ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳು ಎಷ್ಟೋ ಜನ ಹೆಣ್ಣು ಮಕ್ಕಳು ಹೇಳ್ಕೊಳಕ್ಕಾಗಲ್ಲ ಅನ್ನುವಂಥ ಪರಿಸ್ಥಿತಿಗಳಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಹೇಳಿದ್ರೇ ಒಂದು ರೀತಿ ಆಗುತ್ತೆ, ಹೇಳಿದ್ರೆ ಒಂದು ಮತ್ತೊಂದು ರೀತಿ ಆಗುವಂತಹ ಸಂಕಷ್ಟದಲ್ಲಿ ಹೆಣ್ಣು ಮಕ್ಕಳು ಬದುಕ್ತಾ ಇದ್ದಾರೆ. ಇದ್ರ ನಡುವೆ ಪುಟ್ಟ ಮಕ್ಕಳು ಸಹ ಲೈಂಗಿಕವಾಗಿ ಲೈಂಗಿಕ ದೌರ್ಜನ್ಯದಲ್ಲಿ ಅವರು ಸಹ ಬಲಿಯಾಗ್ತಾ ಇದ್ದಾರೆ. ಇದನ್ನೆಲ್ಲ ತಡೆಗಟ್ಟಬೇಕು. ದಯವಿಟ್ಟು ಸರ್ಕಾರದವರು ಈ ಒಂದು ವ್ಯವಸ್ಥೆಯನ್ನು, ಸರಿಯಾದಂತಹ ಯೋಜನೆಗಳನ್ನು, ಸರಿಯಾದಂಥ ಜಾಗೃತಿಯನ್ನು ದಯವಿಟ್ಟು ಮಾಡಿ. ಹಾಗೂ ಇಂತಹ ಒಂದು ಪ್ರಕರಣಗಳಲ್ಲಿ ಸಿಲುಕುವಂತಹ ಆರೋಪಿಗಳನ್ನು ದಯವಿಟ್ಟು ತನಿಖೆ ಮಾಡಿ ಅವರಿಗೆ ಸರಿಯಾದಂಥ ಶಿಕ್ಷೆಯನ್ನು ಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮೇಡಮ್, ರೇಷನ್ ಯಾವಾಗ ಕೊಡ್ತೀರಾ ಮೇಡಮ್? ಇಪ್ಪತ್ತು ಇಪ್ಪತ್ತೈದು ಡೇಟು.
ದಯವಿಟ್ಟು ಈ ಒಂದು ರೀತಿಯಾಗಿ ಮಾತನಾಡ್ತಾ ಇದ್ದೀನಿ. ಸೊ ನೀವು ಸಹ ನಿಮಗೆ ಅನಿಸುವ ಪ್ರಕಾರ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ಸಾಕಷ್ಟು ದೌರ್ಜನ್ಯ ವಿಚಾರವಾಗಿ ನೀವು ಸಹ ಧ್ವನಿಯಾಗಿ ನೀವು ಸಹ ಮಾತನಾಡಿ.
ನೀವು ಕೊಟ್ಟಾಗ ಮನೆಯಲ್ಲಿ ತೊಗೊಂಡೋಗ.
ದೌರ್ಜನ್ಯಗಳು ಎಲ್ಲೋ ನಡೀತಿದೆ, ಎಲ್ಲೋ ಜಿಲ್ಲೆಗಳಲ್ಲಿ ನಡೀತಿದೆ ಅನ್ನುವಂಥದ್ದಲ್ಲ. ದಯವಿಟ್ಟು ಎಲ್ಲೇ ನಡೆದ್ರೂ ಸಹ ನೀವೇ ಧ್ವನಿಯಾಗಿ ಮಾತಾಡಬೇಕು. ಆಗೋದ್ರ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿ ಹಾಗೂ ಬೇರೆಯವ್ರ ಮನೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ ಅಂತ ಹೇಳ್ತಾ ನಮಸ್ಕಾರ.